ಈ ಕಡೆ ಎಲ್ಲ ನೀರು ಬಿಟ್ಟಿನಿ. ಆ ಕಡೆ ಎಲ್ಲ ಇದು ಸ್ವಲ್ಪ ಮಳೆ ಸ್ವಲ್ಪ ಬರಲಿಲ್ಲ ಸ್ವಲ್ಪ ದಿವಸ, ಬಾಳಕತ್ತಿತ್ತು ಆ ಕಡೆ.
ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಆ ಕಡೆ ಎಲ್ಲ.
ಹಾಂ.
ಈಗ ಅಷ್ಟಿಲ್ಲ, ಅಪ್ ಟು ಇಲ್ಲಿ ತನಕ ಮಾಡಿ ಬಿಟ್ಟು ನೀರು. ಇದೈತಲ್ಲ ಈ ಬೇವಿನ ಗಿಡ, ಈ ಪೋರ್ಷನ್ ಸೆಂಟ್ರ್ ಇಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಆ ಪೋರ್ಷನ್ ಫುಲ್ ಇಲ್ಲಿ ತನಕ ನೀರು ಬಿಟ್ಟಿನಿ. ನೀರು ಬಿಟ್ಟು ಎರಡನೇ ದಿವ್ಸಕ್ಕೇ ಮಳೆ ಬಂದ್ಬಿಡ್ತು, ಕಂಪ್ಲೀಟ್ ಇದಾಗ್ಬಿಡ್ತು.
ಕವರ್ ಆಯಿತು.
ಹಾಂ
ಹ್ಞೂ ಹ್ಞೂ
ಹಾಂ. ಅವಾಗ ನೀರು ಹಾಕೋದು, ನೀರು ತರಕ್ಕೆ ಒಬ್ರು ಬೇಕು, ನೀರು ಎಲ್ಲಿಂದ ಹೊತ್ಕೊಂಬರ್ಬೇಕು, ಅದು ಕಷ್ಟ ಭಾಳ ಇತ್ತು.
ಹ್ಞೂ
ಈಗಿಲ್ರಿ, ಎಲ್ಲ ಟ್ಯಾಕ್ಟ್ರ್ ಆಗಿಬಿಟ್ಟದ. ಅವ ಎಲ್ಲರ ಹಳ್ಳ ಕೊಳ್ಳದಲ್ಲಿ ಒಂದು ಸಲ ತುಂಬ್ಕೊಂಬಂದ್ಬಿಟ್ನಂದ್ರೆ ಒಂದು ಕೂರಿಗೆ ಅಂದ್ರೆ 4 ಎಕರೆ ಹೊಲ ಆಗ್ತದೆ ಅದಕ್ಕೆ.
ಹ್ಞೂ. ಒಂದು ಸಿಂಟೆಕ್ಸಿಗೆ.
ಹಾಂ, ಒಂದು ಸಿಂಟ್ಯಾಕ್ಸ್ಗೆ. ಜಾಸ್ತಿ ಸ್ವಲ್ಪ ಹೊಲ ಮೆತ್ತಿರಲಿಲ್ಲ, ಸಿಗಿ ಬೀಳ್ತಿತ್ತಂದ್ರೆ, ಗಾಡಿ ಸ್ಲೋ ಹೋಗ್ತಿತ್ತಂದ್ರೆ ಸ್ವಲ್ಪ ಹೆಚ್ಚಿಗೆ ಹೋಗ್ತದೆ.
ಹಾಂ. ಹ್ಞೂ
ಸ್ವಲ್ಪ ಇವು ಆರಿತ್ತು ಅಂತಂದ್ರೆ, ಗಾಡಿ ಫಾಸ್ಟ್ ಅಡ್ಡಾಡಕತ್ತಿತ್ತಂದ್ರೆ 5 ಎಕರೆ ತನಕ ಹೊಡಿಬೋದು ಅವ ಒಂದು ಸಿಂಟ್ಯಾಕ್ಸ್.
ಹ್ಞೂ. ಹೌದಲ್ಲ.
ಅದು ಫಾಸ್ಟ್ ಹೋಗ್ತದೆ ರೀ, ಇದು ನಿಂತು ಹೋಗ್ಬಿಡ್ತದೆ.
ಹ್ಞೂ. 500 ಲೀಟ್ರು, 500 ಲೀಟ್ರದ್ದು. ಹ್ಞೂ
ಹಾಂ, 500 ಲೀಟ್ರ್. ಈಗ ಅವು ಗಿಡ ಹತ್ತಾವಲ್ರಿ, ಅವು ಹಿಂಗೆ ಇರ್ತಾವಲ್ಲ, ಅವು ಆಟೋಮೆಟಿಕ್ ಹಿಂಗೆ ಆತಾವು.
ಹಾಂ.
ಹಿಂಗೆ ಆತಾವಲ್ಲ, ಗಿಡ ದಾಟಿದ ಕೂಡ ಆಟೋಮೆಟಿಕ್ ಹಿಂಗೆ ಆತಾವು ಅವು ರೆಕ್ಕೆ, ಅವು ಪೈಪ ಈ ಸದ್ ಬರ್ತದಲ್ರಿ ಈಗ.
ಹ್ಞೂ. ಓ. ಹ್ಞೂ ಹ್ಞೂ
ಹಾಂ, ಆಟೋಮೆಟಿಕ್ ಆತದ್ರಿ ಅದು.
ಹ್ಞೂ. ಕೈಯಿಂದ ಸರ್ಸ್ಕೊಂಡಂಗೆ.
ಈಗ ತಾನೇ ಆಟೋಮೆಟಿಕ್ ಹೋಯ್ತಿಲ್ರಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು.
ಹಾಂ, ಅದು ದಾಟ್ತಾನಲ್ಲ, ಆಟೋಮೆಟಿಕ್ ಆಗಿ ತಾನೇ ಬಂದ್ಬಿಡ್ತದೆ.
ಹ್ಞೂ ಹ್ಞೂ. ಏನು ಟೆಕ್ನಿಕ್ ಕಂಡು ಹಿಡ್ದಾರ.
ಇದಕ್ಕಿಂತಲೂ ಟೆಕ್ನಾಲಜಿ ಭಾಳ ಫಾಸ್ಟ್ ಐತಿ, ನಮಗೆ ಇವೇ ದೊಡ್ಡ ಅನ್ನಂಗೆ ಆಗ್ಯಾವ ಈಗ.
ಹ್ಞೂ. ಹೌದೌದು.
ಹಾಂ, ಈಗ ಈ ಟ್ರ್ಯಾಕ್ಟರ್ ಸಹಿತ ಹೊಡ್ಯಲ್ರಿ, ಡ್ರೋನ್ದಾಗ ಹೊಡಿತಾರೆ ಈಗ ಕೆಲವೊಂದು ಕಡೆ ರೀ.
ಅಲ್ಲ, ಕಲ್ಲೋಟ. ಹೌದು ಹೌದು ಹೌದು.
ಹಾಂ, ಆಮೇಲೆ ಈಗ ನಮ್ಮಲ್ಲಿನೂ ಕೆಲವೊಂದು ಕಡೆ ಡ್ರೋನ್ ಮ್ಯಾಗ ಹೊಡ್ಯಾಕತ್ತಾರ ರೀ, ಬೆಳೆ ಹಾಳಾಗಲ್ಲ ಅಂತೇಳಿ.
ಹ್ಞೂ. ಕ್ರಿಯೇಟ್ ಮಾಡ್ಯಾನ. ಹ್ಞೂ. ಓ, ಅವಕ್ಕೆ ಟಚ್ ಮಾಡೋದೇ ಬೇಡ ಅಂತ.
ಅಲ್ಲಿ ಅವ ಒಂದು ಕಡೆ ಕುಂತಿರ್ತಾನೆ ಅವನು, ಅವ ಅಲ್ಲೇ ಕೂತು ಆಪ್ರೇಟ್ ಮಾಡ್ತಾನೆ ರೀ. ಅದಕ್ಕೆ ಡ್ರೋನ್ ಮ್ಯಾಗನೇ ಇವೆಲ್ಲ ಸಿಂಪಡಿಸ್ತಾರೆ ಅವರು.
ಹ್ಞೂ.
ಹಾಂ
ಅಲ್ಲ, ಡ್ರೋನು ಅದು ಔಷಧ ಎಲ್ಲ ಹೆಂಗೆ ಹೊತ್ಕೊಂಡು ಹೋಗ್ತದೆ ಅದು?
ಹಾಂ, ಅದಕ್ಕೊಂದು ಕೆಪಾಸಿಟಿ ಇರ್ತದೆ, ಅದಕ್ಕೆ ಅದ್ರ ಮ್ಯಾಗ ಹೊರಸ್ತಾರೆ ಅದಕ್ಕೆ. ಹಾಂ,
ಹಾಂ.
ಈಗ ಬಂದವ್ರು, ಈಗ ನಾವು ರೈತರು ಕೊಂಡ್ಕೋಬೋದು ಈಗ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಡ್ರೋನ್ ಬಂದವ್ರು ಈಗ.
ನಾವೇ ಕ್ರಿಯೇಟ್ ಮಾಡ್ಕೋಬೋದು ಅದನ್ನು.
ಹಾಂ, ಸಬ್ಸಿಡಿ ಮ್ಯಾಗ ಕೊಡಕತ್ತಾರ. ಹಾಂ
ನಾವೇ ಅಪ್ರೇಟ್ ಮಾಡಿ ಇದು ಮಾಡ್ಬೋದು.
ಹಾಂ.
ಅದು ಎಷ್ಟು ಅಗಲದ ನೋಡದ. ಕ್ಯಾಮ್ರಾದಾಗ ಕಾಣ್ಸಕತ್ತದ ಇಲ್ಲಿ.
ಒಂದು, ಎರಡು, ಮೂರು, ನಾಲ್ಕು, ಏಳು ಅದಾವ. ಹ್ಞೂ.
ಹಾಂ, ಏಳು ಅದಾವ ರೀ.
ಅಲ್ಲ, ಒಂದೇ ಸಲಕ್ಕೆ ಆಗಿಬಿಡ್ತದೆ.
ಹಾಂ.
ಒನ್ ಅವರ್ನ ಆಗಲ್ಲೇನೋ.
ಒನ್ ಅವರ್ ಸಹಿತ ಆಗಲ್ಲ ರೀ. ಸದ್ ನೋಡಿರಿ ಎಷ್ಟು ಫಾಸ್ಟ್ ಆಗ್ತದೆ. ಈಗ ಅಲ್ಲಿಂದ ಇಲ್ಲಿ ಬಂದಾಗ ಆಗ್ಬಿಟ್ಟು ಆಗ್ಬಿಟ್ಟು ನೋಡಿರಿ ಈಗ.
ಹೌದೌದು. ಹ್ಞೂ. ಇದೇನು ಕ್ಯಾಮ್ರಾದಾಗ ಕಾಣಕತ್ತದ ಇಲ್ಲ? ರೈಟ್, ಝೂಮ್ ಮಾಡೀನಿ.
ಹಾಂ.
ಅದು ಸುಮ್ಮನೆ ಔಷಧ ತೊಗೊಳ್ಬಾರ್ದಲ್ಲ.
ಮಾಡಿದ್ದೀನಿ, ಅದಕ್ಕೆ ಮುಳ್ಳಿಗಿಲ್ಲ ಹಚ್ಚೀನಿ.
ಹ್ಞೂ.
ಬರ್ರಿ, ಹತ್ರ ತೋರಿಸ್ತೀನಿ ಬರ್ರಿ.
ಬೇವಿನ ಗಿಡ ಏನು ಆಗಿಬಿಡ್ತಾವೆ.
ಹಾಂ.
ಬೇವಿನ ಗಿಡ ಇಲ್ಲಿ ಆಗಿಬಿಡ್ತಾವೆ.
ಇಲ್ರಿ, ನಾವು ಹೊರಗೆ ಮುಂದೆ ಮುಳ್ಳುಡೆ ಮುಂದೆ ಆಡ ಪಾಡ ತಿಂದು ಇದು ಮಾಡಿಬಿಡ್ತಾವ್ರಿ.
ಹ್ಞೂ ಹ್ಞೂ. ಈ ಸನ್ಫ್ಲವರ್ದು ಏನಂದ್ರೆ ಸೂರ್ಯಪಾನ್ದು ಸೂರ್ಯ ಯಾವ ಕಡೆ ಮುಖ ಇರ್ತಾನ ಆ ಕಡೆನೇ ಇರ್ತಾವಂತ ಇವು.
ಹಾಂ.
ಈಗ ನೋಡಿ, ಸೂರ್ಯ ಈ ಕಡೆ ಅದಾನಲ್ಲ, ಇಲ್ಲಿ ನೋಡಿ ಮುಖ ಈ ಕಡೆ.
ಆಯ್ತು, ಸಾಯಂಕಾಲ ನೋಡ್ರಲ್ಲ ನೋಡಮ್ಮ, ಅವ ಯಾಕಡೆ ಹೋಗ್ತಾನ.
ಸಾಯಂಕಾಲ ಮುಣುಗ್ತಾನಲ್ಲ, ಬಗ್ಗುತ್ತಾವು.
ಹ್ಞೂ.
ಹ್ಞೂ, ಅಬ್ಸರ್ವ್ ಮಾಡಿ ಏನು.
ಮಾಡಿ.
ಹ್ಞೂ. ಇಷ್ಟೇ ಹೂ ಬಿಟ್ಟಿದೆ, ಇಷ್ಟು ಚಂದ ಕಾಣಕತ್ತದ.
ಹ್ಞೂ.
ಫುಲ್ ಬಿಟ್ಟಾಗ ಇನ್ನೂ ಹೆಂಗೆ ಕಾಣಿಸ್ತದ.
ಹಾಂ.